ಎಲ್ಲವನ್ನು ಮಿಕ್ಸ್ ಮಾಡಿ ಹಿಂಗೆ ಮಾಡ್ಕೊಂಡಿದ್ದೀನಿ. ಈಗ ಅದು ಎಲ್ಲಿ ತುಂತಾಗಿದೆ ಅಂತ ನಮಗಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ ಗೊತ್ತಾಗೋದಿಲ್ಲ ನೋಡಿ. ಹಾಗಾಗಿ ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೀನಿ ನೋಡಿ. ಈಗ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. Let's go. Okay friends, ಇವತ್ತು ಬೆಳಿಗ್ಗೆ ತಿಂಡಿ ಆಗಿರೋದಷ್ಟೇ, ಇನ್ನು ಕೊಟ್ಟಿಗೆ ಕೆಲಸ ಆಗಿಲ್ಲ, ಹಸಿ ಹುಲ್ಲೆಲ್ಲ ತಂದಾಗಿಲ್ಲ. ಹಾಗಾಗಿ ಇವಾಗ ನಾನು, ಅಮ್ಮ ಮತ್ತು ದಾದ ಮೂವರು ಕೂಡ ಬೇಗ ಹೋಗಿ ಹಸಿ ಹುಲ್ಲನ್ನು ಕೊಯ್ಕೊ ಬರುವ ಹೇಳಿ. ಅಂದರೆ ಮಳೆ ಬರ್ತಾ ಇದೆ, ಹಾಗಾಗಿ ಮೂವರು ಹೋದರೆ ಬೇಗ ಆಗ್ತದೆ ನೋಡಿ ಕೆಲಸ. ಹಾಗಾಗಿ ಗೈಸ್, ಈಗ ತೋಟಕ್ಕೆ ಹೋಗಿ ಹಸಿ ಹುಲ್ಲೆಲ್ಲ ತಂದಾದ ನಂತರ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಆಯಿತಾ? ಫ್ರೆಂಡ್ಸ್, ಬೆಳಿಗ್ಗೆ ನಮ್ಮದು ಎದ್ದಾಗಲ್ಲ ಕೆಲಸದ ಪ್ಲ್ಯಾನ್ಗಳೆಲ್ಲನೂ ಬೇರೆ ಬೇರೆ ಇತ್ತು. ಆ ಕೆಲಸ ಈ ಕೆಲಸ ಅಂತಲೂ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ತೋಟಕ್ಕೆ ಹಸಿ ಹುಲ್ಲಿಗಂತ ಹೋದಾಗ ಅಲ್ಲಿ ಪ್ಲ್ಯಾನ್ ಚೇಂಜ್ ಆಗಿ ಇವಾಗ ಹಲಸಿನಕಾಯಿ ಚಿಪ್ಸ್ ಮಾಡ್ತಾ ಇದ್ದೀವಿ ನೋಡಿ, ಆಯಿತಾ. ತೋಟಕ್ಕೆ ಹೋಗಿ ಹಸಿ ಹುಲ್ಲನ್ನು ತಂದ್ಕೊಂಡು ಅದಾದ ನಂತರ ಸುಂದರಿಗೆಲ್ಲ ಕಚ್ಕೊಟ್ಟು, ಹಾಗೆ ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟು ಬಟ್ಟೆಗಳನ್ನೆಲ್ಲ ತೊಳೆದು ಹೀಗೆ ಸುಮಾರಷ್ಟು ಕೆಲಸ ಎಲ್ಲನೂ ಮಾಡಿಕೊಂಡು ಈಗ ಹಲಸಿನಕಾಯಿ ಚಿಪ್ಸನ್ನು ಮಾಡೋದಕ್ಕೆ ಕುಂತಿದ್ವಿ ನಾನು ಮತ್ತು ದಾದ, ಆಯಿತಾ. ಅಮ್ಮ ಬೇರೆ ಅಡುಗೆ ಕೆಲಸ ಈ ಥರದನ್ನೆಲ್ಲ ಮಾಡ್ತಾಯಿದ್ರು. ಇನ್ನು ಸ್ವಲ್ಪ ತಡವಾಗಿ ಬಂದಿದ್ದರು ಅಮ್ಮ. ಹಾಗೆ ದಾದ ಹಲಸಿನಕಾಯಿಯ ಸಿಪ್ಪೆಯಿಂದೆಲ್ಲನೂ ತೆಗೆದು ಕಟ್ ಮಾಡಿ ಹಾಕಿದ್ರು. ಹಾಗೆ ನಾನು ಮತ್ತು ದಾದ ಬೇಳೆ ಮತ್ತು ಅದು ಸಾರಿ ಎಲ್ಲ ಏನಿರುತ್ತೆ ನೋಡಿ ಅದನ್ನೆಲ್ಲ ಬಿಡಿಸಿ ಹಾಕ್ತಾಯಿದ್ದೀವಿ. ಈ ಹಲಸಿನಕಾಯಿ ಚಿಪ್ಸ್ ಅಂತಂದಾಗ ಕೆಲಸಗಳು ತುಂಬ ಇರುತ್ತೆ ನೋಡಿ. ಚಿಪ್ಸ್ ತಿನ್ನುವಾಗ ಎಷ್ಟು ರುಚಿನೋ ಹಾಗೆ ಹಲಸಿನಕಾಯಿ ಚಿಪ್ಸ್ ಮಾಡುವಾಗ ಅಷ್ಟೇ ಕಷ್ಟ ಕೂಡ ಇದೆ ಗೈಸ್. ಹಾಗಾಗಿ ಹಲಸಿನಕಾಯಿ ಚಿಪ್ಸ್ ಮಾಡೋರಿಗೆ ಗೊತ್ತಿರುತ್ತೆ ಅದರ ಪರಿಶ್ರಮ ಏನು ಅಂತ. ಹಾಗೆ ನಮ್ಮಲ್ಲಂತೂ ಪ್ರತಿ ವರ್ಷ ಮಾಡ್ತಾನೆ ಇರ್ತಿದ್ವಿ. ಆದರೆ ಈ ವರ್ಷ ಜ್ವರ ಬಂದು ನಮಗೆ ಹಪ್ಪಳ ಆಗಲಿ ಚಿಪ್ಸ್ ಮಾಡೋದಕ್ಕೆ ಏನೂ ಆಗಿರಲಿಲ್ಲ. ಇವಾಗಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಹಲಸಿನಕಾಯಿ ಚಿಪ್ಸ್ ಎಲ್ಲ ಮಾಡ್ತಾ ಇದ್ದಾರೆ ನಮ್ಮೂರಲ್ಲಿ. ಹಾಗಾಗಿ ಅವ್ರ ಮೇಲೆಲ್ಲ ಮಾಡ್ತಾ ಇದ್ದದ್ದು ನೋಡಿ ನಮಗೂ ಕೂಡ ಆಸೆ ಆಗ್ತಿದೆ ಹಲಸಿನಕಾಯಿ ಚಿಪ್ಸ್ ಮಾಡ್ಕೊಂಡು ತಿನ್ನಬೇಕು ಅಂತ. ಹಾಗೆ ನಮ್ಮ ರಾಘಣ್ಣನ ಮನೇಲೆಲ್ಲ ಮಾಡಿದ್ದವರೆಲ್ಲ ಕೊಟ್ಟಿದ್ರು. ಆದ್ರೂ ನನಗಂತೂ ನನ್ನ ಕೈಯಾರೆ ಮಾಡ್ಕೊಂಡು ಚಿಪ್ಸನ್ನು ತಿಂದರೆ ನನಗೊಂಥರ ಅದು ಪರ್ಫೆಕ್ಟ್ ಆಗಿರುತ್ತೆ. ಹಾಗಾಗಿ ಕೈಸಿ ಇವತ್ತು ಸ್ವಲ್ಪ ಕಷ್ಟ ಆದರೂ ಅಡ್ಡಿಲ್ಲ, ಎರಡು ಹಲಸಿನಕಾಯಿನ ಚಿಪ್ಸ್ ಮಾಡುವ ಹೇಳಿ ತಯಾರು ಮಾಡ್ತಾ ಇದ್ದೀನಿ. ಹಾಗೆ ಎರಡು ಲೀಟ್ರ್ ಎಣ್ಣೆ ಮತ್ತು ಎರಡು ಹಲಸಿನಕಾಯಿ ಆಗಿದೆ ನಮ್ಮ ಮನೇಲಿ ಇವತ್ತು. ಹಲಸಿನಕಾಯಿ ಕೂಡ ತುಂಬ ದೊಡ್ಡ ಹಲಸಿನಕಾಯಿ, ಮತ್ತು ಚಿಪ್ಸ್ಗೆ ಸರಿಯಾಗಿ ಬೆಳೆದಿತ್ತು, ಹಾಗಾಗಿ ತಕೊಂಡು ಬಂದ್ವಿ. ಮತ್ತು ದಾದವ ಸುಮಾರಷ್ಟು ಬಿಡಿಸ್ಕೊಟ್ಟೋದ್ರು, ಹಾಗೆ ನಾನು ಎಲ್ಲನೂ ಕೊಯ್ತಾ ಬೇಯಿಸುವಂಥ ಕೆಲಸ ಕೂಡ ಮಾಡಿದೆ. ಇವತ್ತು ಹಲಸಿನಕಾಯಿ ಚಿಪ್ಸ್ ಮಾಡಿ ಮುಗ್ದಿದ್ದು ಒಂದು ಮಧ್ಯಾಹ್ನ ಮೂರು ಗಂಟೆ ಅಷ್ಟೊತ್ತಿಗೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಒಣ ಮೀನಿನ ಗಟ್ಟಿ ಚಟ್ನಿ, ಹಾಗೆ ತರಕಾರಿ ಸಾರು ಹೀಗೆಲ್ಲ ಮಾಡ್ಕೊಂಡು ಊಟ ಮಾಡಿದ್ವಿ. ಅಮ್ಮ ಸ್ವಲ್ಪ ಲೇಟಾಗಿ ಬಂದಿದ್ರು. ನಾನು ಮತ್ತು ದಾದನೇ ಹಲಸಿನಕಾಯಿ ಚಿಪ್ಸ್ನ ಕೆಲಸ ಜಾಸ್ತಿ ಮಾಡಿತ್ತು. ಒಂದು ಅಡುಗೆ ಕೆಲಸ ಆಗಿರ್ಬೋದು ಎಲ್ಲ ಇತ್ತು ನೋಡಿ, ಅದೆಲ್ಲ ಅಮ್ಮನ ಮೇಲೆ ಬಿಟ್ಟಿದ್ದು. ಮತ್ತು ಇವತ್ತು ಸ್ವಲ್ಪ ಬಿಸಿಲು ಕೂಡ ಜಾಸ್ತಿ ಇತ್ತು, ಬಟ್ಟೆ ಒಣಸೋ ಕೆಲಸ ಎಲ್ಲನೂ ಅಮ್ಮನೇ ಮಾಡಿದ್ರು. ಹಾಗೆಯೇ ಸುಂದರವರಿಗೆಲ್ಲ ಅಷ್ಟೊತ್ತಿಗೆ ಹಸಿ ಹುಲ್ಲನ್ನು ಹಾಕುವಂಥದ್ದು ಈ ಥರದ್ದೆಲ್ಲ ಕೂಡ ಅಮ್ಮನೇ ಕೆಲಸ ಮಾಡ್ತಾಯಿದ್ರು. ಅಣ್ಣ ಇವತ್ತು ಮನೇಲಿ ಇರಲಿಲ್ಲ, ಹಾಗಾಗಿ ಅಣ್ಣ ಕೂಡ ಬಂದಿಲ್ಲ, ಇಲ್ಲಾಂತಂದರೆ ಅಣ್ಣನೂ ಕೂಡ ಹೆಲ್ಪಿಗೆ ಇರ್ತಿದ್ರು. ಹಾಗೆ ಫ್ರೆಂಡ್ಸ್, ಹಲಸಿನಕಾಯಿ ಚಿಪ್ಸನ್ನು ಮಾಡಿದ್ವಿ. ನಾವು ಹಲಸಿನಕಾಯಿ ಚಿಪ್ಸ್ ಎಲ್ಲ ಹೇಗೆ ಮಾಡ್ತೀವಿ ಅಂತಂದರೆ ಸಿಪ್ಪೆಯನ್ನೆಲ್ಲ ಕಿತ್ತಿ ತೆಗೆದು ಅದಾದ ನಂತರ ಏನೇ ಇರುತ್ತೆ ನೋಡಿ ಹಲಸಿನಕಾಯಿ ಅದನ್ನೆಲ್ಲ ಆರಾಮಾಗಿ ಬಿಡಿಸ್ಕೊಳ್ಬೋದು. ಈ ಥರ ಮಾಡಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಎಣ್ಣೆಯಲ್ಲಿ ಗರಿತೀವಿ. ಮತ್ತೆ ಏನಂತಂದರೆ ಫ್ರೆಂಡ್ಸ್, ನಾವು ಖಾರ ಉಪ್ಪೆಲ್ಲ ಏನು ಹಾಕ್ತೀವಿ ನೋಡು, ಅದಕ್ಕೆ ಒಂದು ಇನ್ನೊಂದು ಟ್ರಿಕ್ಸ್ ಏನಂತಂದರೆ ನಾನೇನು ಮಾಡ್ತೀನಿ ಅಂತಂದರೆ ಸ್ವಲ್ಪ ಚಿಕನ್ ಮಸಾಲ, ಹಾಗೆ ಸಾಂಬಾರು ಪುಡಿ, ಹಾಗೆ ಪುಳಿಯೋಗರೆ ಮಸಾಲ, ಮತ್ತು ಸ್ವಲ್ಪ ಖಾರದ ಹಿಟ್ಟು, ಇದು ನಾಲ್ಕನ್ನು ಕೂಡ ಮಿಕ್ಸ್ ಮಾಡಿಕೊಂಡು, ಅಂದರೆ ಎಲ್ಲನೂ ಕೂಡ ಈಕ್ವಲ್ ಆಗಿ ತಗೊಳ್ಬೇಕು, ಎಲ್ಲ ಸಮ ಪ್ರಮಾಣದಲ್ಲಿ ತಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಈ ಪೌಡ್ರನ್ನು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ, ಮತ್ತು ಪರಿಮಳನೂ ಕೂಡ ಅಷ್ಟು ಸಖತ್ತಾಗಿರುತ್ತೆ. ಈ ಪುಳಿಯೋಗರೆ ಮಸಾಲೆಯನ್ನು ಹಾಕೋದ್ರಿಂದ ಸ್ವಲ್ಪ ಹುಳಿ ಹುಳಿಯಾಗಿ ಕುರ್ಕುರೆ ಟೇಸ್ಟ್ ಎಲ್ಲ ಕೊಡ್ತದೆ ಗೈಸ್, ಹಾಗಾಗಿ ಸಖತ್ತಾಗಿರ್ತದೆ. ನೀವು ಕೂಡ ಸ್ವಲ್ಪ ಇದೇ ಥರ ಪೌಡ್ರನ್ನೆಲ್ಲ ಮಿಕ್ಸ್ ಮಾಡಿ ಮಾಡಿ ಇದು ತುಂಬ ಚೆನ್ನಾಗಿರ್ತದೆ ಹಲಸಿನಕಾಯಿ ಚಿಪ್ಸು. ಹಾಗೆ ನಾನು ಕೂಡ ಹೋದ ವರ್ಷನೂ ಕೂಡ ಅದೇ ರೀತಿ ಮಸಾಲೆಗಳನ್ನೆಲ್ಲ ಬಳಸಿ ಮಾಡಿದ್ದೆ, ಒಳ್ಳೆ ಪರಿಮಳ ಆಗ್ತದೆ, ಹಾಗೆ ತಿನ್ನೋದಕ್ಕೂ ಅಷ್ಟು ಖುಷಿ ಅಂತ ಅನಿಸುತ್ತೆ ಗೈಸ್. ಅದರದ್ದು ಮಳೆ ಬರ್ತಿರುವಾಗಂತೂ ಹಲಸಿನಕಾಯಿ ಚಿಪ್ಸ್ ನೆನ್ಪು ಮಾಡ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ, ಹಾಗಾಗಿ ಗೈಸ್. ನಮ್ಮ ಮನೇಲಿ ಫ್ರೆಂಡ್ಸ್ ಪ್ರತಿದಿನ ಕೂಡ ಅಡುಗೆಯನ್ನಾಗಲಿ ಮತ್ತು ಬಜ್ಜಿಯನ್ನೆಲ್ಲ ಏನು ಮಾಡ್ತೀವಿ ನೀವು ಅದನ್ನೆಲ್ಲ ನಾವು ತೆಂಗಿನೆಣ್ಣೆಯಲ್ಲಿ ಮಾಡ್ತೀವಿ. ಆದರೆ ಇವತ್ತು ಹಲಸಿನಕಾಯಿ ಚಿಪ್ಸನ್ನು ಸನ್ಫ್ಲವರ್ ಆಯಿಲಲ್ಲೇ ಮಾಡಿದರು. ಮತ್ತು ತೆಂಗಿನೆಣ್ಣೆಯಲ್ಲಿ ನಾವು ಅಡುಗೆಯಲ್ಲಿ ಏನು ಮಾಡ್ತೀವಿ ಅಂದರೆ ಒಂದು ದಿನಕ್ಕೆ ಅಥವಾ ಎರಡನೇ ದಿನಕ್ಕೆ ಅಡ್ಡಿಲ್ಲ, ನಾವೊಂದು ಐದಾರು ದಿನ ಎಲ್ಲ ಚಿಪ್ಸ್ಗಳನ್ನೆಲ್ಲ ಇಡ್ತೀವಿ ಅಂತಂದರೆ ನಾವು ತೆಂಗಿನೆಣ್ಣೆಯ ಕಂಪು ಬರ್ತದೆ. ಹಾಗಾಗಿ ತೆಂಗಿನೆಣ್ಣೆಯಲ್ಲಿ ಆಗಿಂದಾಗೆ ತಿನ್ನುವಂಥ ಅಡುಗೆಗಳನ್ನೆಲ್ಲ ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ಇವತ್ತು ಸನ್ಫ್ಲವರ್ ಆಯಿಲಲ್ಲಿ ನಾವು ಹಲಸಿನಕಾಯಿ ಚಿಪ್ಸನ್ನು ಮಾಡಿದ್ದು. ಹಲಸಿನಕಾಯಿ ಚಿಪ್ಸು ನನಗೆ ತುಂಬ ಕಡ್ಡಿ ಥರನೂ ಇರಬಾರ್ದು, ದಪ್ಪ ದಪ್ಪನೇ ಇದ್ರೇ ನನಗೊಂಥರ ಇಷ್ಟ ಆಗೋದು. ಮತ್ತು ಬ್ರೌನ್ ಕಲರ್ ಆಗಬಾರ್ದು, ಬಿಳಿ ಬಿಳಿ ಇರಬೇಕು ಚಿಪ್ಸು. ಆದರೆ ನಾವಿವತ್ತೇನು ಹಲಸಿನಕಾಯಿ ಚಿಪ್ಸ್ ಮಾಡ್ತಾಯಿದ್ರು ನೋಡಿ, ಹಲಸಿನಕಾಯಿ ಅದು ನಾವು ಬಿಳಿ ಇರುವಾಗಲೇ ಎಣ್ಣೆಯಿಂದ ತೆಗೆದ್ರೂ ತಣ್ಣಾದ ನಂತರ ಅದು ಬ್ರೌನ್ ಕಲರ್ ಆಗಿಬಿಡ್ತದೆ. ಅದು ಕೆಲವೊಂದು ಹಲಸಿನಕಾಯಿ ಮೇಲೇ ಇರ್ತದೆ, ಚಿಪ್ಸ್ ಮಾಡುವಂಥ ಹಲಸಿನಕಾಯಿ ಮೇಲೇ ಇರ್ತದೆ ಅದು. ಕೆಲವೊಂದು ಹಲಸಿನಕಾಯಿ ಬಿಳಿ ಇರುವಾಗಲೇ ತೆಗೆದ್ರೂ ಅದು ತಣ್ಣಾದ ನಂತರ ಕಪ್ಪಾಗಿಬಿಡ್ತದೆ.
ಫ್ರೆಂಡ್ಸ್, ಇವಾಗ ನಾನು ಮಡಿಕೆ ಒಡೆದೋಗಿತ್ತು ಅಂತ ಹೇಳಿದ್ದೆ ನೋಡಿ, ಅದಕ್ಕೆ ಸುಣ್ಣ ಬೆನ್ ಮತ್ತು ಬೆಲ್ಲ ಹಚ್ಚಿ ಅಂತ ಹೇಳಿದರು ಆಯಿತಾ. ಇದು ನೋಡಿ, ಸುಣ್ಣ ಮತ್ತು ಬೆಲ್ಲವನ್ನು ಮಿಕ್ಸ್ ಮಾಡಿ ಹಿಂಗೆ ಮಾಡ್ಕೊಂಡಿದ್ದೀನಿ. ಈಗ ಅದು ಎಲ್ಲಿ ತುಂತಾಗಿದೆ ಅಂತ ನಮಗಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ ಗೊತ್ತಾಗೋದಿಲ್ಲ ನೋಡಿ. ಹಂಗಾಗಿ ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೀನಿ ನೋಡಿ. ಈಗ ಇಲ್ಲಿ ಟಾರ್ಚನ್ನು ಹಿಂಗೆ ಇಟ್ಟು ಒಳಗೆ ಹಿಂಗೆ ಇಡಬೇಕು ಅಂತ ಇದ್ದೀನಿ. ಇದು ಕೈ ಸಾಗೋದಿಲ್ಲ, ಟಾರ್ಚ್ ಇದು ತುಂಬ ಉದ್ದ ಆಗಿಬಿಡುತ್ತೆ, ಬೇರೆ ತರ್ತೆ.
ಕಾಣ್ತದೆಯಾ?
ಹ್ಞೂ, ಪವರ್ಫುಲ್. ಒಂದು ಕತ್ಲಲ್ಲಿಡೆ ಗೊತ್ತಾಯ್ತದೆ, ಕತ್ಲಲ್ಲಿಡೆ
ಹ್ಞೂ ಕರೆಂಟ್ ಅದೆಯಲ್ಲ,
ಕರೆಂಟ್ ಹಾಕ್ಬಿಡ್ಬೇಕು, ಕಾಣೋದಿಲ್ಲ. ನಿಮ್ಮ ಮಾರೈತಿ ಅಂತ ಪೇದ್ರು ಅಂತೇಳಿ ಹೇಳು, ನಿನಗೆ ಗೊತ್ತಾಯ್ತದೆ. ಹ್ಞೂ.
ತಪ್ಪಲಿಗೆಲ್ಲ ಅದ್ರ ಗೊತ್ತಾಯ್ತಿದ್ದು, ಮಡಕೆ ದಪ್ಪ ಅದು ಗೊತ್ತಾಗೋದಿಲ್ಲ, ನೀರು ತುಂಬ್ಕೊಂಡೇ ಮಾಡಬೇಕು, ಕಾಣೋದಿಲ್ಲ. ತಗೋಬಾ. ಫ್ರೆಂಡ್ಸ್, ನಾನು ಈ ಮಡಕೆಗೆ ಪ್ಯಾಚ್ ವರ್ಕ್ ಮಾಡಬೇಕು ಹೇಳಿ ಒಂದು ತಲೆ ಉಪಯೋಗಿಸಿ ಕೆಲಸ ಮಾಡಿದೆ. ಆದರೆ ಅದು ಮಡಕೆ ವಿಚಾರದಲ್ಲಿ ಆ ತಲೆ ಕೆಲಸ ಉಪಯೋಗ ಆಗಲಿಲ್ಲ. ಹಾಗಾಗಿ ಈಗ ಮತ್ತೆ ಪಾತ್ರೆಗೆ ನೀರು ಹಾಕಿ ನೋಡಬೇಕು. ಈಗ ಎಲ್ಲಿ ಸೋರ್ತದೆ ನೋಡಿ, ಅಲ್ಲಿ ಪ್ಯಾಚ್ ವರ್ಕ್ ಮಾಡಬೇಕು ಹೇಳಿ ಬಂದೆ ನೋಡಿ. ಡ್ರಾಪ್ ಬೀಳೋದಕ್ಕೆ ಶುರುವಾಯಿತು, ಅಲ್ಲಿ ಈಗ ಪ್ಯಾಚ್ ವರ್ಕ್ ಮಾಡಬೇಕು ನೋಡಿ ಫ್ರೆಂಡ್ಸ್. ಎರಡು ಮೂರು ಕಡೆಗೆ ಸೋರ್ತಾ ಇದೆ ನೋಡಿದ್ರ, ಅಲ್ಲೆಲ್ಲ ಈಗ ಪ್ಯಾಚ್ ವರ್ಕ್ ಮಾಡ್ತೇನೆ ನೋಡಿ. ನಾನು ಸುಣ್ಣ ಮತ್ತು ಬೆಲ್ಲವನ್ನು ಹೀಗೆ ಮಿಕ್ಸ್ ಮಾಡ್ಕೊ ಬಂದಿದ್ದೆ, ಮತ್ತು ಇದು ಎಂತ ಬಿಸಿ ಮಾಡಬೇಕಿತ್ತು ಅಂತೆಲ್ಲ ಗೊತ್ತಿಲ್ಲ ಆಯಿತಾ. ಅದೇನಾದ್ರು ಸರಿಯಾಗಿಲ್ಲ ಅಂದರೆ ಇನ್ನೊಂದು ಸರಿ ಮಾಡುವ. ಇಲ್ಲೊಂದುಂಟು. ಈಗ ಮಾರ್ಕ್ ಮಾಡ್ಕಂತೆ ನಾನು, ನೀರು ಖಾಲಿ ಆದಮೇಲೆ ಹಾಕಬೇಕು ಇನ್ನೊಮ್ಮೆ. ನೋಡಿ, ಎರಡು ತೂತಿದೆ, ಇಲ್ಲಿ ಒಂದು ಆಮೇಲೆ ಇಲ್ಲಿ ಒಂದು, ಎರಡಕ್ಕೂ ಕೂಡ ಈ ಥರ ಮಾಡಿದೆ. ಆದರೆ ಗೈಸ್ ಅದು ಇನ್ನೂ ಎಂತೇಳಿ ಗಟ್ಟಿಯಾಗಿಲ್ಲ, ಮಾತ್ರ ಅಂಟ್ಕೊಂಡಿದೆ. ಹಾಗೆ ಬಾಕಿದೆಲ್ಲನೂ ಇಳಿದು ಹೋಗ್ತಿದೆ ನೋಡಿ. ಕಾಸಿ ಬಿಸಿ ಮಾಡಿ ಹಚ್ಚಬೇಕಿತ್ತು ಅಂತ ಗೊತ್ತಾಯ್ತಿಲ್ಲ ನನಗೆ ನೋಡಿ. ಅಂದರೆ ಸ್ವಲ್ಪ ಅದು ಬೆಲ್ಲ ತೆಳುವಿತ್ತಲ್ಲ, ಹಾಗಾಗಿ ಈ ಥರ ಇಳಿದು ಹೋಯ್ತಿದೆ. ಅಂಟುತ್ತದೆ ಅಂದರೆ ಅದು ಬೇಗ ಡ್ರೈ ಆಗ್ತದೆ. ಹಾಗೆ ನೋಡುವ, ಈ ಕಡೆದು ಚೆನ್ನಾಗಿ ಕೂತದೆ ನೋಡಿ. ಫ್ರೆಂಡ್ಸ್, ಒಬ್ಬರು ಕೇಳಿದರು ಥಂಡಿ ಕೆಮ್ಮಿಗೆ ಹೋಮ್ ರೆಮಿಡೀಸ್ ಏನಾದ್ರು ಇದ್ದರೆ ಹೇಳಿ ಅಂತ ಹೇಳಿದರು, ಆಯಿತಾ. ನಾ ನನಗೆ ಥಂಡಿ ಕೆಮ್ಮು ಆದಾಗೆಲ್ಲ ನಾನೇನು ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಅದಕ್ಕೆ ಮದ್ದನ್ನು ಮಾಡಿ ತೋರ್ಸೋದಕ್ಕೆ ಆಗೋದಿಲ್ಲ. ಹಾಗಾಗೋದಿದ್ದರೆ ನನಗೇನು ಥಂಡಿ ಕೆಮ್ಮೆಲ್ಲ ಯಾವಾಗ ಆಗ್ತದೆ ನೋಡು, ಅಲ್ಲಿಯವರೆಗೂ ಕಾಯಬೇಕಾಗ್ತದೆ. ಹಾಗಾಗಿ ಬಾಯಿ ಮಾತ್ರ ಹೇಳ್ತೀನಿ ಗೈಸ್, ಅರ್ಥ ಮಾಡಿಕೊಂಡು ನೀವು ಟ್ರೈ ಮಾಡಬೇಕು ಮನೇಲಿ, ಆಯಿತಾ. ಇನ್ನು ಇದನ್ನೆಲ್ಲ ಈಗ ಮಾತಾಡ್ತಿರೋದನ್ನು ಎಷ್ಟು ಜನ ಸ್ಕಿಪ್ ಮಾಡ್ಕೊಂಡು ನೋಡ್ತಾರೆ ಅಂತ ಗೊತ್ತಿಲ್ಲ ಗೈಸ್, ಹಾಗೆ ಅವರಿಗೊಬ್ಬರಿಗೋಸ್ಕರ ಅಂತ ಹೇಳ್ತೀನಿ. ಇನ್ನು ಯಾರ್ಯಾರಿಗೆಲ್ಲ ಯೂಸ್ ಆಗುತ್ತೆ ಅವರೆಲ್ಲರೂ ಕೂಡ ಕೇಳ್ಕೋಬಹುದು. ಥಂಡಿ ಆದವಾಗ ಏನು ಮಾಡ್ತೀನಿ ಅಂತಂದರೆ, ಒಂದು ಲೋಟ ನೀರು, ಅದಕ್ಕೆ ಸಣ್ಣ ಶುಂಠಿಯನ್ನು ಜಜ್ಜಿ ಹಾಕಬೇಕು. ಅದಾದ ನಂತರ ಒಂದು ನಾಲ್ಕರಿಂದ ಐದು ತುಳಸಿ ಎಲೆಯನ್ನು ಕೂಡ ಜಪ್ಪಿ ಹಾಕಬೇಕಾಗ್ತದೆ. ತುಳಸಿ ಎಲೆ, ಅದಾದ ನಂತರ ಶುಂಠಿ ಮತ್ತು ಒಂದು ಲೋಟ ನೀರಾಗುವಷ್ಟನ್ನು ಚೆನ್ನಾಗಿ ಕುದಿಸ್ಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸಿದ್ರೆ ಸಾಕು. ಕುದ್ದಾದ ನಂತರ ನೀರನ್ನು ಸೋಸಬೇಕು. ಸೋಸಿ ಅದಕ್ಕೆ ಒಂದು ಅರ್ಧ ನಿಂಬೆ ಹಣ್ಣಾಗುವಷ್ಟು ಹಿಂಡ್ಕೊಂಡು ಅದಕ್ಕೆ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ಇರುವಾಗಲೇ ಕುಡಿಬೇಕು. ಎಷ್ಟು ಬೆಚ್ಚಗಿರುತ್ತೆ ನೋಡಿ, ನಮಗೆ ಗಂಟ್ಲಿಗೆಲ್ಲ ಎಷ್ಟು ಆರಾಮಾಗ್ತದೆ ನೋಡಿ, ಆದಷ್ಟು ಬಿಸಿ ಕುಡಿಬೇಕು. ಇದನ್ನು ಕೂಡ ದಿನಕ್ಕೆ ಒಂದು ಎರಡು ಸರಿ ಮಾಡಿದ್ರೆ ಥಂಡಿ ಒಂದು ಎರಡು ದಿನದಲ್ಲಿ ಕಡಿಮೆ ಆಗ್ತದೆ ನೋಡಿ. ಇದನ್ನು ಕೂಡ ನಾನು ಥಂಡಿ ಆದವಾಗ ಮಾಡೇ ಮಾಡ್ತೀನಿ ಮದ್ದನ್ನು. ಹಾಗೆ ಇದನ್ನು ಕೂಡ ಬ್ಲೋಗಲ್ಲಿ ತೋರಿಸಿದ್ದೆ ನಾನು. ಇನ್ನು ಗಂಟ್ಲೆಲ್ಲ ಕಿರಿಕಿರಿ ಆಗ್ತದೆ ನೋಡಿ, ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಒಂದು ಲೋಟ ಆಗುವಷ್ಟು ನೀರನ್ನು ಚೆನ್ನಾಗಿ ಕುದಿಸ್ಕೊಂತೀನಿ. ಅದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿಣದ ಹಿಟ್ಟನ್ನು ಹಾಕ್ಕೊತೀನಿ. ಅದಾದ ನಂತರ ಮೆಣಸಿನ ಕಾಳು ಮೆಣಸು ಇರುತ್ತೆ ನೋಡಿ, ಅದನ್ನು ಚೆನ್ನಾಗಿ ಕುಟ್ಟಿ ಒಂದು ನಾಲ್ಕರಿಂದ ಐದು ಮೆಣಸಿನ ಕಾಳನ್ನು ಕುಟ್ಟಿ ಪುಡಿ ಮಾಡಿ ಅರಿಶಿಣದಕ್ಕೆ ಹಾಕ್ಕೊತೀನಿ. ಅಂದರೆ ಏನು ಬಿಸಿ ನೀರನ್ನು ಕಾಯಿಸ್ಕೊಂಡಿರ್ತೇನೆ ನೋಡಿ, ಅದಕ್ಕೆ ಅರಿಶಿಣ, ಮೆಣಸಿನ ಕಾಳಿನ ಹಿಟ್ಟು, ಅದಾದ ನಂತರ ಉಪ್ಪು ಉಪ್ಪೊಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಇದನ್ನು ಹಾಕ್ಕೊಂಡು ಗಂಟ್ಲಿಗೆ ಎಷ್ಟು ಬೆಚ್ಚಗಾಗುತ್ತೆ ನೋಡಿ ಅಲ್ಲಿ ಅಷ್ಟು ಇಟ್ಕೊಳ್ಳೋದು ನೀರನ್ನು, ಅಂದರೆ ಬಿಸಿ ಇಟ್ಕೊಳ್ಬೇಕು. ಗಂಟ್ಲು ಒಳಗೆ ಹಾಕೊಳ್ಳಿ, ಗೊಳ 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 ಮಾಡಬೇಕು, ಉಗಿಬೇಕು, ಆಯಿತಾ. ಈ ಥರ ಒಂದು ಹತ್ತರಿಂದ ಹದಿನೈದು ಬಾರಿ ಮಾಡಬೇಕು. ಇದನ್ನು ತುಂಬ ಜನರೆಲ್ಲ ಮಾಡ್ತಾರೆ, ಹಾಗೆ ನಾನು ಕೂಡ ಮಾಡ್ತೇನೆ. ಗಂಟ್ಲು ಕಿರಿಕಿರಿಗೆ ಇದೊಂದು ಬೆಸ್ಟ್ ಮದ್ದು ಅಂತ ಹೇಳ್ಬೋದು. ಇದು ಮಾಡೋದ್ರಿಂದ ಬೇಗ ಕಡಿಮೆ ಆಗ್ತದೆ ಗಂಟ್ಲು ಕಿರಿಕಿರಿ. ಹಾಗೆ ಗಂಟ್ಲು ನೋವು ಕೂಡ ಇದ್ರೂ ಕಡಿಮೆ ಆಗ್ತದೆ. ಹಾಗೆ ಫ್ರೆಂಡ್ಸ್, ಇದೊಂದು ಬೆಸ್ಟ್ ಮದ್ದು ಗಂಟ್ಲು ಕಿರಿಕಿರಿಗೆ. ಇದನ್ನು ಮಾಡಿದ್ರೆ ಒಂದು ದಿನದಲ್ಲೇ ಕಡಿಮೆ ಆಗ್ಬೋದು. ಹಬ್ಬಬ್ಬ ಅಂತಂದರೆ ಎರಡು ದಿನ ತಗೊಳ್ಬೋದು ಗಂಟ್ಲು ಕಿರಿಕಿರಿ ಕಡಿಮೆ ಆಗೋದಕ್ಕೆ, ಬೇಗ ಕಡಿಮೆ ಆಗ್ತದೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಕೆಮ್ಮಾದಾಗ ನನಗಂತೂ ಕೆಮ್ಮಾಗೋದು ತುಂಬ ಕಡಿಮೆ. ಎಲ್ಲರೂ ಬೈ ಚಾನ್ಸ್ ಆಗಿ ಆಯಿತು ಅಂತಂದಾಗ ಅಥವಾ ನಮ್ಮ ಮನೇಲೇ ಯಾರಿಗಾರು ಆಯಿತು ಅಂತಂದಾಗೆಲ್ಲ ಏನು ಮಾಡ್ತೀನಿ ಅಂತಂದರೆ, ನಿಂಬೆಹಣ್ಣಿನ ರಸಕ್ಕೆ ಕಲ್ಸಕ್ಕರೆಯನ್ನು ಹಾಕಿ ಕುದಿಸ್ಕೊಂಡು ಅದನ್ನು ತಿನ್ನೋದು. ಹಾಗೆಯೇ ಮತ್ತು ಇನ್ನು ಕೆಲವೊಂದಿಷ್ಟು ಎಂತ ಹೇಳಿ ಮೆಣಸಿನಕಾಳಿನ ಒಂದು ಹುಡಿಯನ್ನು ಬೆಲ್ಲಕ್ಕೆ ಹಾಕ್ಕೊಂಡು ತಿಂತಾರೆ, ಮತ್ತು ಮೆಣಸಿನಕಾಳು ಸಕ್ಕರೆಯನ್ನು ಕೂಡ ತಿಂತಾರೆ. ಹಾಗೆಯೇ ಮತ್ತು ಅದಕ್ಕಿಂತನೂ ಒಳ್ಳೆಯದು ಅಂದರೆ ಸುಲಭವಾಗಿ ಮಾಡೋದಂತಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಮುರುಗ್ಲಹಣ್ಣು ಅಂದರೆ ಕೋಕಂ ಸಿಪ್ಪೆ ಇರ್ತದೆ ನೋಡಿ, ಮುರುಗ್ಲಹಣ್ಣಿನ ಸಿಪ್ಪೆ ಇರ್ತದೆ ನೋಡಿ, ಆ ಮುರುಗ್ಲಹಣ್ಣಿನ ಸಿಪ್ಪೆನ ಕೆಮ್ಮು ಬಂದವಾಗೆಲ್ಲ ನಾವು ಸಣ್ಣ ಸಣ್ಣ ಸಿಪ್ಪೆಯನ್ನು ತಿಂತಾ ಇದ್ದಾಗ ಬೇಗ ಕೆಮ್ಮು ಕಡಿಮೆ ಆಗ್ತದೆ ನೋಡಿ. ಇದಂತೂ ಕೆಮ್ಮಿಗೆ ಒಳ್ಳೆ ಮದ್ದು ಅಂತ ಹೇಳ್ಬೋದು ಫ್ರೆಂಡ್ಸ್. ಮುರುಗಲಹಣ್ಣಿನ ಸಿಪ್ಪೆಯನ್ನು ತಿನ್ನೋದ್ರಿಂದ ಕೆಮ್ಮು ಕೂಡ ಬೇಗ ಕಡಿಮೆ ಆಗ್ತದೆ. ಮತ್ತು ಅದು ಪಿತ್ತ ಕೂಡ ಅಲ್ಲ, ಪಿತ್ತಕ್ಕೂ ಕೂಡ ಒಳ್ಳೆ ಮದ್ದು. ಹಾಗಾಗಿ ಮುರುಗಲಹಣ್ಣಿನ ಸಿಪ್ಪೆಯನ್ನು ಕೆಮ್ಮಿಗೆ ತಿಂದರೆ ಒಳ್ಳೆಯದು. ಹಾಗೆ ಇನ್ನು ಫ್ರೆಂಡ್ಸ್, ಮನೆಯಲ್ಲೆಲ್ಲ ಮಜ್ಜಿಗೆ ಇರುತ್ತೆ ನೋಡಿ, ಮಜ್ಜಿಗೆಗೆ ಬೆಲ್ಲವನ್ನು ಹಾಕಿ ಕುಡಿಯೋದ್ರಿಂದನೂ ಕೆಮ್ಮು ಥಂಡಿ ಎಲ್ಲ ಹೋಗ್ತದೆ ಅಂತ ಹೇಳ್ತಾರೆ.
ಮನೆ.
ಹಾಗೆ ಆ ಥರ ಮದ್ದನ್ನು ಕೊಡ್ತಾರೆ, ಕುಡಿತಾರೆ ನಮ್ಮ ಹಳ್ಳಿ ಕಡೆ ಎಲ್ಲ. ಕೆಮ್ಮಿಗೆ ಮೆಣಸಿನಕಾಳೆಲ್ಲ ತಿಂದರೆ ಕಫ ಗಟ್ಟಿ ಆಗ್ತದೆ ಅಂತ ಹೇಳ್ತಾರೆ. ಆದರೆ ಹಳ್ಳಿ ಕಡೆ ಎಲ್ಲ ಮೆಣಸಿನಕಾಳೆಲ್ಲ ತಿನ್ನೋದ್ರಿಂದ ಕೆಮ್ಮು ಕಡಿಮೆ ಆಗ್ತದೆ. ಇನ್ನು ಕೆಲವೊಬ್ಬರ ದೇಹದ ಮೇಲೆ ಇರುತ್ತೆ ನೋಡಿ, ಪ್ರಕೃತಿ ಮೇಲೆ. ಹಾಗಾಗಿ ಯಾರ್ಯಾರಿಗೆ ಯಾವ್ಯಾವ ಔಷಧಿಗಳೆಲ್ಲ ತಾಗುತ್ತೆ ಅಂತ ಅವರವರಿಗೆ ಗೊತ್ತಿರುತ್ತೆ. ಹಾಗಾಗಿ ಅದನ್ನು ನೋಡಿಕೊಂಡು ಮಾಡಿ ನೀವು. ಹಾಗೆ ಮಕ್ಕಳಿಗೆಲ್ಲ ಮಾಡುವವರು ತುಂಬ ಜೋಪಾನವಾಗಿ ನೋಡಿ ಮಾಡಿ ಆಯಿತಾ. ಹಾಗೆ ನಾನು ಹೇಳಿದೆ ಅಂತ ಅಂದ್ಬಿಟ್ಟು ಮಕ್ಕಳ ಮೇಲೆಲ್ಲ ಪ್ರಯೋಗ ಮಾಡೋದಕ್ಕೆ ಹೋಗಬೇಡಿ ಗೈಸ್. ಅಂದರೆ ನಾನು ಹೇಳಿದ್ದು ನನ್ನ ನಾನೇನು ಮದ್ದು ಮಾಡ್ಕೊತೀನಿ ನೋಡಿ ಅದನ್ನು ಹೇಳಿದ್ದು. ಹಾಗೆ ನೀವು ನೀವು ಕೂಡ ಅಷ್ಟೇ ತುಂಬ ಜಾಗ್ರತೆಯಿಂದ ಮದ್ದನ್ನು ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ನಿಮಗೆ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.